Guys, welcome back to my YouTube channel ಅಂತ ಅವರು ಬರೋಡ್ಚಿ ಇಂಚಿ ಶ್ಯೆ.
ಸರ್, ಇನ್ನೊಂದು ಕ್ಲಾರಿಟಿ ನಾನು ಹೇಳಬೇಕು ಅನ್ನಿಸ್ತು ಸರ್. ನಾನು ಬಹುಶಃ ಸಾರಿ ಕೇಳಿರುವೆ ಸುರೇಶ್ ಅವ್ರಿಗೆ.
ಫುಲ್ಲೇ ಕಾಣಿದ ಬಿಗ್ ಬಾಸ್.
Actually ಅವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ನಾನು ಹೇಳಿದ ಮಾತನ್ನ ಅಪ್ಪ ಅಮ್ಮ ಅವ್ರಿಗೂ ತಗೊಂಡೋಗ್ಬಿಡ್ತಾರೆ, which I didn't mean. ನಾನು
ನಾನ್ ವೆಜ್ ತಿನ್ನದೇ ಇರುವಂಥ ಭಟ್ರು ಇವತ್ತು ಬೆಳಿಗ್ಗೆನೇ ಮೀನು ಇಟ್ಕೊಂಡು ಬಂದರು, ಅದು ಕೂಡ ಬಂಗುಡೆ ಮೀನು. ಸೊ ಈಗ ಬೇಗ ಬೇಗ ಕ್ಲೀನ್ ಮಾಡಿ ಆಮೇಲೆ ನಮಗೆ ಹೊರಗಡೆ ಹೋಗೋದಿದೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ನೋಡೋಕ್ಕಾಗಿರಲಿಲ್ಲ, ಸೊ ಮಿಸ್ ಆಗಿತ್ತು. ಹಾಗಾಗಿ ಇವತ್ತು ಬೆಳಿಗ್ಗೆ ಎಲ್ಲರೂ ಎದ್ದ ತಕ್ಷಣ ಫಸ್ಟ್ ಮಾಡಿರೋ ಕೆಲಸ ಅಂತೂ ಟಿವಿ ಮುಂದೆ ಕೂತ್ಕೊಂಡಿರೋದು. ಅದು ಕೂಡ ಟೀ ಕುಡಿಯೋ ಟೈಮಲ್ಲಿ ಬಿಗ್ ಬಾಸ್ ನೋಡ್ತಾ ಇರೋದು. ಇವತ್ತು ಅಡಿಗೆ ಆಗೋದಂತೂ ಡೌಟ್. ನಾನಂತೂ ನಂಗೆ ಕೊಟ್ಟಿರುವಂಥ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನಾನು ಮೀನು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ನನಗೆ ಮೀನು ಕ್ಲೀನ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕೆಂದರೆ ನನಗೆ ಮೀನಂದರೂ ಕೂಡ ಅಷ್ಟೇ ಇಷ್ಟ. ಬಂಗುಡೆ ಮೀನು ಕ್ಲೀನ್ ಮಾಡೋದು ಅಷ್ಟು ದೊಡ್ಡ ಕೆಲಸ ಏನೂ ಅಲ್ಲ. ಆದರೆ ಇವತ್ತಂತೂ ಸಿಕ್ಕಾಪಟ್ಟೆ ತಂದಿದ್ದರು, ಅಂದರೆ ತುಂಬ ಇತ್ತು. ಕ್ವಾಂಟಿಟಿ ಜಾಸ್ತಿ ಇದ್ದ ಕಾರಣ ಸ್ವಲ್ಪ ಕ್ಲೀನ್ ಮಾಡೋದು ತಡನೇ ಆಯಿತು. ಈ ವಿಡಿಯೋ ಶುರು ಆಗೋ ಮುಂಚೆನೇ ಹೇಳಿದ್ದೀನಿ ನಮಗಿವತ್ತು ಹೊರಗಡೆ ಹೋಗೋದಿದೆ ಅಂತ. ಹೊರಗಡೆ ಅಂದರೆ ಎಲ್ಲೋ ಸುತ್ತಾಡೋಕ್ಕಂತೂ ಅಲ್ಲ, ಇವತ್ತು ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಅದು ನಾನು ಮತ್ತು ನನ್ನ ಗಂಡ. ಸೊ ನನ್ನ ಹಸ್ಬೆಂಡ್ ಅಂತೂ ಹೊರಗಡೆ ಹೋಗಿದ್ದಾರೆ. ಅವ್ರು ಬರೋ ಮುಂಚೆ ರೆಡಿಯಾಗಿರಬೇಕು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ನಾನೀಗ ರೆಡಿ ಆಗ್ತಿದ್ದೀನಿ. ಅದು ಕೂಡ ಒಂದು ಸಣ್ಣ ಶಾರ್ಟ್ ಜೊತೆ. ಈ ನನ್ನ ಶಾರ್ಟ್ ವೀಡಿಯೋನ ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ವಾಚ್ ಮಾಡದಿದ್ದರೆ ಪ್ಲೀಸ್ ಅದನ್ನು ಕೂಡ ವಾಚ್ ಮಾಡಿ. ನನಗೆ ಎಲ್ಲಿಯಾದರೂ ಹೋಗಬೇಕಾದ್ರೆ ಈ ರೀತಿ ರೆಡಿ ಹಾಕ್ಕೊಂಡು ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಕೆಲವು ಸಲ ಬೆಳಿಗ್ಗೆ ಎದ್ದ ತಕ್ಷಣ ಏನೂ ಬೇಡ ಅಂತ ಅನಿಸುತ್ತೆ. ಆದರೆ ಇವತ್ತಂತೂ ಫ್ರೀ ಮಾಡಿಕೊಂಡು ಅದು ಕೂಡ ಒಂದು ಶಾರ್ಟ್ ವೀಡಿಯೋ ಮಾಡೋದಿದೆ ಅಂತ ಈ ವಿಡಿಯೋನ ಶೂಟ್ ಮಾಡಿದ್ದೀನಿ ಕೂಡ. ಸೊ ನಾನು ರೆಡಿ ಕೂಡ ಆಗಿದ್ದೀನಿ. ನಾನು ನಾರ್ಮಲಾಗಿ ಯಾವಾಗಲೂ ಇದೇ ರೀತಿ ರೆಡಿ ಆಗೋದು. Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ನಮ್ಮ ಮನೆಗೆ ಹೋಗ್ತಿದ್ದೇವೆ. ಸೊ ಅವರಿಗೆ ಬರಲಿಕ್ಕೆ ಮನಸ್ಸಿಲ್ಲ, ಹಾಗೆ ಮುಖ ಉಮ್ಮ ಮಾಡಿದ್ದಾರೆ. ನನಗೆ ಮತ್ತೆ ಕೆಲವೊಂದು ಆಟಿದ ಐಟಮ್ ಬೇಕಿತ್ತು, ಅದಕ್ಕೆ ಕರ್ಕೊಂಡು ಹೋಗಿ ಹೋಗಿ ಅಂತ ಈಗ ನಾನು ಹೇಳುದು ಅವರನ್ನು, ಬರುವುದಿಲ್ಲ ಅಂತೆ ಅವರು.
ಅವರಿಗೆ ಇಷ್ಟ ಇಲ್ಲ ಅಂತೆ. ಮತ್ತೆ ತುಂಬ ಬಿಸಿಲು ಬೇರೆ. ಅದು ಹೌದು, ಬಿಸಿಲು ಬೇರೆ. ಹೊರಗಡೆ ಹೋಗುವಾಗಲೇ ಬೇಡ ಬೇಡ ಅಂತ ಅನಿಸುತ್ತೆ. ಸೊ ನೋಡಿ, ಇದು ನಮ್ಮ ಮನೆ ಆಚೆ ಗುಂಡರಾಮಣ್ಣ. ನೋಡಿ ನೋಡಿ, ಇಣುಕುದು ಗುಂಡಣ್ಣ. ನಾವು ಮನೆದು ಕೀ ಬಿಟ್ಟು ಬಂದಿದ್ದೇವೆ. ಹಾಗೆ ತರ್ಲಿಕ್ಕೆ ಅಂತ ಇಬ್ಬರು ಬಂದಿದ್ದಾರೆ, ಇನ್ನೂ ಸಹ ಬರಲಿಲ್ಲ ಕೆಳಗೆ. ಅವರಿಗೆ ವೇಟ್ ಮಾಡ್ತಾ ಇದ್ದೇವೆ. ಇಲ್ಲಿಂದ ಬಂದು ಓಡಿಕೊಂಡು. ಕೊರ್ಲೆ ಕೊರ್ಲೆ ಇಸ್ತಿರಿದ ಅಂಗಡಿ ಬಂದಿಗೆ ನೋಡಿ ಇಲ್ಲಿ. ಹಾ ಹಾ ನೀರಿಡ್ದು ಲಕ್ಕಲು ಪೋಲಿ, ಬಿತ್ತು ಬೋಲಿ, ಬಿತ್ತು ಬೋಲಿ, ಪೋಲಿ ಬೇಗ ಯಶೋ. ಇದು ನಮ್ಮ ಫೇವ್ರೆಟ್ ಪ್ಲೇಸ್. ಇಲ್ಲಿ ನಾವು ಕೋಕಮ್ ಜ್ಯೂಸ್ ಕುಡಿಬೇಕು ಅಂತ ಬಂದಿರೋದು. ಖಾಲಿ ಕುಡಿಯೋದಕ್ಕೆ ಅಂತ ಬಂದಿರೋದು ಮಾತ್ರ ಅಲ್ಲ, ಬರುವಾಗ ನನ್ನ ತಂಗಿ ದೊಡ್ಡ ಬಾಟಲನ್ನು ಕೂಡ ಕೊಟ್ಟು ಕಳಿಸಿದ್ದಾಳೆ. ಸೊ ಅದರಲ್ಲಿ ತುಂಬಿಸ್ಕೊಂಡು ತರಬೇಕು ಅಂತ. ಸೊ ಹಾಗಾಗಿ ನಾವು ಇವತ್ತು ಒಂದು ಫಾಂಟದ್ದು ಬಾಟಲ್ ಇಟ್ಕೊಂಡು ಕೂಡ ಬಂದಿದ್ದೇವೆ. ಅದರಲ್ಲಿ ತುಂಬಿಸ್ತಾ ಇದ್ದಾರೆ ಕೂಡ ಅವರು. ಸೊ ನ್ಯಾಚುರಲ್ ಆಗಿ ಇರುತ್ತೆ ಕೋಕಮ್ ಜ್ಯೂಸ್. ಫೈನಲಿ ನಾವು ಮನೆಗೆ ಬಂದು ರೀಚ್ ಆಗಿ ಆಯಿತು. ಸೊ ಆ ರೋಡಲ್ಲಿ ಹೋಗ್ತಾ ಇದ್ದೇವೆ. ಇದು ತುಂಬ ಪ್ರಶಾಂತವಾಗಿರುವಂಥ ವಾತಾವರಣ. ನೀವು ನೋಡ್ಬೋದು. ಇದು ರೋಡೇ ನೋಡುವಾಗ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸುತ್ತೆ. ನಮಗೂ ಕೂಡ ಇಲ್ಲಿ ಇರೋದು ಖುಷಿನೇ, ಆದರೆ ನಮಗೆ ಇಲ್ಲಿ ಬರೋದು ಹೋಗೋದು ತುಂಬ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ನಾವು ಯಾವಾಗಾದರೂ ಒಮ್ಮೆ ಇಲ್ಲಿ ಬರ್ತೇವೆ. ಈಗ ನಾವು ಜಸ್ಟ್ ನನ್ನ ಸಿಸ್ಟರ್ ಮನೆಯಲ್ಲಿದ್ದೇವೆ. ಅದು ನಿಮ್ಗೆ ಗೊತ್ತಿರ್ಬೋದು. ನಾನೆಲ್ಲ ವೀಡಿಯೋದಲ್ಲಿ ನನ್ನ ತಂಗಿ ಮನೆ ವೀಡಿಯೋನೇ ಶೂಟ್ ಮಾಡಿ ಹಾಕ್ತೀನಿ. ಇಲ್ಲಿ ಬರೋದಂತೂ ಭಾಳ ಕಮ್ಮಿ. ಸೊ ಇವತ್ತು ಬಂದಿದ್ದೇವೆ. ನನ್ನ ಅಪ್ಪ ಇರುವಾಗಂತೂ ವಾರದಲ್ಲಿ ಒಮ್ಮೆ ಆದರೂ ಇಲ್ಲಿ ಬರಲೇಬೇಕು. ನನ್ನ ಅಪ್ಪ ಮತ್ತು ಅಮ್ಮನಿಗೆ ಇಲ್ಲಿ ಬರೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮಗೂ ಇಷ್ಟನೇ ಇತ್ತು. ಮನೆಗೇನು ರೀಚ್ ಆಗಿ ಆಯಿತು. ಆದರೆ ಇಲ್ಲಿ ನಾವು ತುಂಬ ದಿನ ಆದ ನಂತರ ಬಂದಿರೋದು. ಇಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ರು. ಅದು ನಮ್ಮದಲ್ಲ, ಬೇರೆಯವ್ರು ಬಂದು ಹಾಕಿರೋದು. ಆದರೆ ಇಲ್ಲಿ ಫುಲ್ ಕಾಡು ಕಾಡು ಥರನೇ ಆಗಿತ್ತು. ಇನ್ನು ಇದನ್ನು ಕ್ಲೀನ್ ಮಾಡಿಸಬೇಕು. ಇನ್ನು ಯಾವಾಗಾದರೂ ಒಮ್ಮೆ ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿಸಿ ಹೋಗೋದಿದೆ.
ವಾಪಸ್ ಮನೆಗೆ ಹೋಗಬೇಕಾದ್ರೆ ನಾನು ನನಗೆ ಆರ್ಟ್ ಐಟಮ್ ತಗೊಳ್ಳೋದಿದೆ ಅಂತ ನನ್ನ ಹಸ್ಬೆಂಡ್ ಹತ್ರ ಹೇಳಿದ್ದೆ. ಆದರೆ ನಾವು ಅಡ್ರೆಸ್ ಹುಡ್ಕೊಂಡು ಹೋಗಿ ಎಲ್ಲೋ ಮಿಸ್ ಹೊಡೆಯಿತು ಅಂತ ಅನಿಸ್ತು. ಯಾಕೆಂದರೆ ಗಾಡೀಲಿ ಹೋಗುವಾಗ ನೋಡಿರೋದು, ಆದರೆ ಅಲ್ಲಿ ನಮಗೆ ಆ ಶಾಪೇ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾವು ರಿಟರ್ನ್ ಬರಬೇಕಾದ್ರೆ ಬಂದ್ವಿ ಬಾಟಾ ಶೋರೂಮ್ಗೆ. ಸೊ ನನ್ನ ಹಸ್ಬೆಂಡ್ ಒಂದು ಶೂ ತೊಗೋಬೇಕು ಅಂತ ಅಂದ್ಕೊಂಡಿದ್ರು. ತುಂಬ ನೋಡಿದ ನಂತರ ಒಂದು ಶೂನ ಸೆಲೆಕ್ಟ್ ಕೂಡ ಮಾಡಿದರು.
ಎಡ್ಡೆ ಉಂಟು. ಎಡ್ಡೆ ಉಂಟು.
ನಾಳೆ ಒಂದು ಫಂಕ್ಷನ್ಗೆ ಹೋಗೋದಿದೆ. ಸೊ ಹಾಗಾಗಿ ನೆನಪಾಗಿದ್ದು ಇಯರಿಂಗ್ ತಗೊಳ್ಳೋದಿದೆ ಅಂತ. ಸೊ ಅದು ಕೂಡ ರಾತ್ರಿ ಹೊತ್ತಿಗೆ ನೆನಪಾಗಿರೋದು. ಸೊ ಅದನ್ನು ಪರ್ಚೇಸ್ ಮಾಡಬೇಕು ಅಂತ ನಾವು ಹೊರಟಿದ್ದೇವೆ ಮಾರ್ಕೆಟಿಗೆ. ಯಾವಾಗಲೂ ಅಂದ್ಕೊಳ್ತೀನಿ ಬೇಗನೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಇಟ್ಕೋಬೇಕು ಅಂತ, ಆದರೆ ಯಾವತ್ತೂ ಆಗೋದೇ ಇಲ್ಲ. ಇವತ್ತಂತೂ ಫೈನಲ್ ಮೂಮೆಂಟಿಗೆ ಎಲ್ಲ ನೆನಪಾಗಿರೋದು. ಮಧ್ಯಾಹ್ನ ನಾವು ಆರ್ಟ್ ಶಾಪ್ನ ಹುಡ್ಕೊಂಡು ಹುಡ್ಕೊಂಡು ಸಾಕಾಗೋಯ್ತು. ಅದಕ್ಕಾಗಿ ನಾವೀಗ ಬಂದಿದ್ದೇವೆ ಸಪ್ನಾ ಬುಕ್ ಹೌಸಿಗೆ. ಸೊ ಇಲ್ಲಿ ಬಂದಿರೋದು ಕೇವಲ ನನಗೆ ಬೇಕಿರುವಂಥ ಒಂದೆರಡು ಬ್ರಷ್ ಅಷ್ಟೇ ಅಲ್ಲದೆ ಒಂದು ಪೇಂಟ್ ಬಾಕ್ಸ್ ತಗೋಬೇಕು ಅಂತ. ಆದರೆ ಒಳಗಡೆ ಬಂದಾದ ನಂತರ ಸಿಕ್ಕಾಪಟ್ಟೆ ಐಟಮ್ ಇತ್ತು. ಇಲ್ಲಿ ಯಾವುದು ತಗೊಳ್ಳೋದು, ಯಾವುದು ಬಿಡೋದು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ನನ್ನ ತಂಗಿ ಅಂತೂ ಟಾಯ್ಸ್ನ ಇಟ್ಕೊಂಡು ಇದು ಬೇಕು, ಇದು ಬೇಕು ಅಂತ ಎಲ್ಲ ಎಲ್ಲ ಎತ್ತಿ ಹಾಕ್ತಿದ್ಲು. ಸೊ ಫೈನಲ್ ನಮ್ಗೆ ಏನು ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡಿ ಆಯಿತು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.